ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಮೂರನೇ ವಾರ್ಷಿಕೋತ್ಸವದ ರಾಯಚೂರು ಸಂಗೀತ ಉತ್ಸವ 2025. ವಚನ ಸಿರಿ ಪಂಡಿತ ಹಂಬಯ್ಯ ನುಲಿ ಸಂಗೀತ ಸಾಂಸ್ಕೃತಿಕ ಸಂಸ್ಥೆ ರಿ ರಾಯಚೂರು ವತಿಯಿಂದ ಮೂರನೇ ವಾರ್ಷಿಕೋತ್ಸವದ ರಾಯಚೂರು ಸಂಗೀತ ಉತ್ಸವ ನುಲಿ ಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭ. ದಿನಾಂಕ 22-11-2025, ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೆ. ಸ್ಥಳ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರ, ರಾಯಚೂರು. ಬಿಸಿ ಊಟ ಕೋಣೆಯ ಬೀಗ ಮುರಿದು ಸಿಲಿಂಡರ್ ರೇಷನ್ ಕಳುವು. ಸಿಲಿಂಡರ್ ರೇಷನ್ ಇಲ್ಲದೆ ಅಡಿಗೆ ಮಾಡಲು ಪರದಾಡಿದ ಶಾಲೆ ಸಿಬ್ಬಂದಿಗಳು. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಬೈಲುಗುಡ್ಡ ಗ್ರಾಮದಲ್ಲಿ ಘಟನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಘಟನೆ. ರಾತ್ರಿ ವೇಳೆ ಕಿಡಿಗಾಡಿಗಳು ಕೋಣೆಯ ಬೀಗ ಮುರಿದು ಕಳುವು ಮಾಡಿದ್ದಾರೆ. ರೇಷನ್ ಇಲ್ಲದೆ ಕೋಣೆಗೆ ಮಕ್ಕಳನ್ನ ಮನೆಗೆ ಕಳಿಸಿದ ಸಿಬ್ಬಂದಿಗಳು. ಪದೇ ಪದೇ ಶಾಲೆಯಲ್ಲಿ ಕಳ್ಳತನದಿಂದ ಶಿಕ್ಷಕರಲ್ಲಿ ಭಯ ಹುಟ್ಟಿದೆ. ಕಳ್ಳತನಕ್ಕೆ ಕಾರಣವಾಗುತ್ತಿರುವ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಶಿಕ್ಷಕರ ಒತ್ತಾಯ. ಮಸ್ಕಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ಅದು ಯಾರ ಸ್ವಲ್ಪ ಆರ್ಮಿ ನಾಯಕರ್ತಾರ, ಹಂಗಾಗಿ. ಶಾಲೆ ಬೈಲುಗುಡ್ಡ. ಈ ಶಾಲೆಯಲ್ಲಿ ನಿನ್ನೆ ದಿನದಂದು ರಾತ್ರಿ ಸಮಯದಲ್ಲಿ ಅಡಿಗೆ ರೂಮ್ ಕೀ ಹೊಡೆದು ಎರಡು ಗ್ಯಾಸ್ಗಳನ್ನು ಕದ್ಕೊಂಡು ಹೋಗಿದ್ದಾರೆ. ಅವ್ರ ಮೇಲೆ, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ನಾವು AD ಸರ್ಗೆ ಕಾಲ್ ಮಾಡಿ ಹೇಳಿದ್ವಿ, CRP ಸರ್ಗೆ ಕಾಲ್ ಮಾಡಿ ಹೇಳಿದ್ವಿ. ಹಾಗೆ ಊರಿನವರು ಕೂಡ ಎಲ್ಲರೂ ಬಂದಿದ್ದರು. ಅವರೆಲ್ಲರೂ ಕೂಡ ನಾವು ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ. ಈ ರೀತಿ ಪದೇ ಪದೇ ಆಗ್ತಾ ಇದೆ. ಈಗ ಆಲ್ರೆಡಿ 2 ಟೈಮ್ಸ್ ಆಯಿತು, ಇದೇ ಥರ ಆಗ್ತಾ ಇದೆ. ಸೊ ಈ ರೀತಿ ಆದರೆ ಯಾವ ಟೀಚರ್ಸ್ ಕೂಡ ಈ ಶಾಲೆಗೆ ಬರೋದಿಲ್ಲ. ಹಾಗಾಗಿ ಎಲ್ಲರೂ ಒಂದು ಕೂತ್ಕೊಂಡು ನಿರ್ಧಾರ ತೆಗೆದುಕೊಂಡು ಇಲಾಖೆಯವರು ಮತ್ತು ಅಧಿಕಾರಿಗಳು ಎಲ್ಲರೂ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಅವರಿಗೆ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರನ್ನ ಸರ್ಚ್ ಮಾಡಿಬಿಟ್ಟು ಅವರಿಗೆ ಸರಿಯಾದ ಕ್ರಮ ಆಗಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಹೆಸರು?
ಬಸವರಾಜನ್.
ಹೇಳಿ ಸರ್, ಏನಾಯ್ತು ಸರ್ ಸ್ಕೂಲಲ್ಲಿ?
ಸರ್, ನಿನ್ನೆ ನೈಟ್ ನಾವು ಸಾಯಂಕಾಲ 5 ಗಂಟೆ ತನಕ ಇದ್ದು ರೀ ಸ್ಕೂಲ್ನಾಗ.
ಹಾಂ ಸರ್.
ನೈಟ್ 12, 1 ಗಂಟೆಗೆ ಕ್ಲೋಸ್ ಸರ್.
ಏನು ಕಳವಾಯ್ತು ಸರ್?
ಎರಡು ಗ್ಯಾಸ ತೊಗೊಂಡು ಹೋಗ್ಯಾರ ಸರ್.
ನೈಟ್ 12 ಗಂಟೆಗೆ ಕಳವಾಯ್ತು ಅಂತ ಯಾವ ಥರ ಹೇಳ್ತೀರಿ ಸರ್ ತಾವು?
ಇಲ್ಲ ರೀ, 12ರಿಂದ 1 ಗಂಟೆ ಆಗಿರ್ಬೋದು ಅಂದಾಜು ರೀ ನಂದು.
ಹಾಂ ಸರ್. ಯಾರು ಮಾಡ್ರಿ ಅಂತ ಏನು ಅನುಮಾನ ಇದೆ ಸರ್?
ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಕೀಲಿ ಯಾರ ಕಡೆ ಐತೆ ಸರ್?
ಕೀಲಿ ಅಡುಗೆ ರೂಮ್ನವ್ರ ಕಡೆ ಐತೆ ಸರ್.
ಅಡುಗೆ ರೂಮ್ನವ್ರ ಕಡೆ ಐತೆ ಸರ್. ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್?
ಸರ್, ಬೆಳಿಗ್ಗೆ 7 ಗಂಟೆಗೆ ಫೋನ್ ಮಾಡಿದ್ರೆ ಗೊತ್ತಾಯ್ತು ಸರ್ ಊರನವರು.
ಯಾರು ಮಾಡಿದ್ರಿ ಸರ್? ಊರವ್ರು ಮಾಡಿದ್ರಿ ನಿಮ್ಗೆ.
ಹ್ಞೂ ರೀ.
ಇವಾಗ ಏನು ಮಾಡ್ತಿದ್ರಿ ಸರ್ ಇವಾಗ? ಮತ್ತೆ ಯಾರು ಒಬ್ಬ ಕರೆಸಿದ್ರೆ ಕಂಪ್ಲೇಂಟ್ ಮಾಡಿದ್ರಿ ಸರ್ ಅವ್ರ ಬಗ್ಗೆ?
ಸರ್, ಕರೆಸಿ ಕಂಪ್ಲೇಂಟ್ ಕೊಡಬೇಕು ಮಾಡಿ ಸರ್. ಬಂದಿದ್ರು, PSI ಬಂದಿದ್ರಿ.
ಹೌದು. ಹಾಂ ಸರ್.
ಈಗ ಮುಂದಿನ ಕ್ರಮ ಕೊಡ್ಬೇಕಂತೇಳಿ ನಾವು ಮಾಡ್ತೀವಿ ಸರ್.
ಅತಿವೃಷ್ಟಿಯಿಂದ ರೈತರು ಹಾನಿಗೆ ಒಳಗಾಗಿದ್ದು, ರೈತರಿಗೆ ಬೆಳೆ ನಷ್ಟ ಪರಿಹಾರ ತಕ್ಷಣ ಸರ್ಕಾರ ನೀಡಬೇಕೆಂದು ಜನತಾದಳ ರಾಜ್ಯ ಉಪಾಧ್ಯಕ್ಷರು, ಎಸ್ಟಿ ಮೋರ್ಚಾ ಗ್ರಾಮೀಣ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಸಣ್ಣ ನರಸಿಂಹನಾಯಕ ಒತ್ತಾಯಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳೆದ ತಿಂಗಳು ಅತಿ ಮಳೆಯಿಂದ ರಾಯಚೂರು ಜಿಲ್ಲೆಯ ಲಕ್ಷಾಂತರ ಎಕರೆ ಬೆಳೆಯು ನಷ್ಟವಾಗಿದ್ದು, ಕರ್ನಾಟಕ ಸರ್ಕಾರದ ಶಾಸಕರು, ಸಚಿವರು ಕೆಲವೊಂದು ಕಡೆ ಭೇಟಿ ನೀಡಿ ಸಂಬಂಧಪಟ್ಟ ಅಧಿಕಾರಿಗಳು ಬೆಳೆ ನಷ್ಟ ಪರಿಹಾರದ ಅಂದಾಜು ಮಾಡಬೇಕೆಂದು ನಿರ್ಧರಿಸಲಾಗಿದ್ದು, ಅಧಿಕಾರಿಗಳು ಸಮಗ್ರ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ನೀಡಲಾಗಿದೆ. ರಾಜ್ಯ ಸರ್ಕಾರವು ಬೆಳೆ ನಷ್ಟ ಪರಿಹಾರವನ್ನು ನೀಡುತ್ತೇವೆ ಎಂದು ಘೋಷಣೆಯಾಗಿ ಉಳಿದಿದೆ ಎಂದು ಆರೋಪಿಸಿದರು.
ಪ್ಯಾಡಿ ಕಾಟನು ಎಲ್ಲ ಲಾಸ್ ಆಗಿ ಇವತ್ತು VARIಗಳು ಹೋಗಿ ಅವೆಲ್ಲ ನಾವು ಪಂಚನಾಮ ಮಾಡ್ಕೊಂಡು ಬಂದೀವಿ, ಎಲ್ಲ ರಿಪೋರ್ಟ್ ಸಬ್ಮಿಟ್ ಮಾಡೀವಿ ಅಂತೇಳಿ ಗೌರ್ಮೆಂಟಿಗೆ ಇವತ್ತಿನವರೆಗೆ 2 ತಿಂಗಳಾದ್ರೂ ಒಂದು ಹೆಕ್ಟೇರ್ಗೆ 20,000 ಕೊಡ್ತೀವಿ ಅಂತೇಳಿ ನಷ್ಟ ಪರಿಹಾರ ಘೋಷಣೆ ಮಾಡ್ಯಾರ ಸರ್ಕಾರ. ಆದ್ರೂ ಇವತ್ತಿನವರೆಗೆ ಯಾವುದೇ ಒಂದು ಪೈಸೆನೂ ಕೊಟ್ಟಿಲ್ಲ. ಇವತ್ತು ರೈತರು ಕಂಗಾಲರಾಗಿ ಇವತ್ತು ರೇಟೂ ಇಲ್ಲ. ಇವತ್ತು ಯಾವುದೇ ಕಾರಣಕ್ಕೆ ಎಲ್ಲ ಲಾಸ್ ಮೇಲೆ ಅವರೆಲ್ಲ ಬೀದಿಗೆ ಬರೋದಕ್ಕಿಂತ ಮುಂಚೆ ಈ ನಷ್ಟ ಪರಿಹಾರವನ್ನು ಘೋಷಣೆ ಮಾಡಿದ ಪ್ರಕಾರ ಈ ಸರ್ಕಾರ ರೈತರಿಗೆ ಮಾತು ಉಳಿಸ್ಕೊಂಡ್ರೆ ಒಳ್ಳೆಯದು ಅಂತೇಳಿ ನಮ್ಮ ಭಾವನೆ. ಅದೇ ರೀತಿ CC ಅವ್ರದಂತೂ ಇವತ್ತು ವ್ಯಾಪಾರಸ್ಥರು ಅವರು ಕೂಡಿಕೊಂಡು ಇವತ್ತು ರೈತರಿಗೆ 8,110 ರೂಪಾಯಿ ಹಂಗೆ ಒಂದು ಕ್ವಿಂಟಲ್ ತೊಗೊಂತೀವಿ ಅಂತೇಳಿ ಸುಳ್ಳು ಆಶ್ವಾಸನೆ ಕೊಟ್ಟು ಇವತ್ತು ಸುಮ್ಮನೆ ಒಂದು 10 ಗಾಡಿ 20 ಗಾಡಿ ತೊಗೊಳ್ಳೋದು, ಎಲ್ಲ ಮಿಲ್ಲುಗಳಿಗೆ ಕಳಿಸಿದ ಮೇಲೆ ಆ ಮಿಲ್ಲುಗಳವರು ಇವರು ಮಿಲ್ಲಾಗಿ ಇವತ್ತು ವ್ಯಾಪಾರಸ್ಥರು CC ಅವರು ಒಂದಾಗಿ ಕಾಸಿ ಇವತ್ತು ರೈತರಿಗೆ ಭಾಳಷ್ಟು ಲಾಸ್ ಮಾಡಿ ಅವರವ್ರ ಹೊಂದಾಣಿಕೆ ಮೇಲೆ ವ್ಯಾಪಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದೇ ರೀತಿ ಯಾಕಂದ್ರೆ ಇವತ್ತು ರೈತರಿಗೆ ಪ್ರತಿಯೊಂದು ಕ್ವಿಂಟಲ್ಗೆ ಇವತ್ತು ಕೂಲಿ ನೋಡಿ ಒಂದು KG ಹತ್ತಿ ಬಿಡಿಸ್ಬೇಕಂದ್ರೆ 20 ರೂಪಾಯಿ ಒಂದು KG ಅದು. ಅದು ಬಿಡಿಸೋಕ್ಕೂ ಆಗ್ಲಾರ್ದ ಪರಿಸ್ಥಿತಿದಾಗ ರೈತರು ಕಂಗಾಲದಾಗ ಮಳೆ ಬಂದು ಹುಳ ಎಲ್ಲ ಕೊಳ್ತೋಗ್ಯದ, ಹತ್ತಿ ಲಾಸ್ ಅದ, ಇವತ್ತು ಕಾಟನ್ನು ಲಾಸ್ ಅದ. ಆದ ಕಾರಣ ಇವತ್ತು ಈ ಸರ್ಕಾರ ಎಷ್ಟು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಶಾಸಕರಾಗಲಿ ಸಂಸದರಾಗಲಿ ಇವತ್ತು ಈ ರೈತರು ಓಟ್ ಹಾಕಿದ ಸಲುವಾಗಿ ಹೋಗಿ ಅವರು ಇವತ್ತು ಪಾರ್ಲಿಮೆಂಟಾಗಲಿ ವಿಧಾನಸೌಧಾಗಲಿ ಕುಂತು ಮಜಾ ಮಾಡೋಕ್ಕಲ್ಲ ಅವರು. ಇವತ್ತು ಈ ರೈತರ ಪರವಾಗಿ ಸ್ವಲ್ಪ ಅವರು ಕಾಳಜಿ ವಹಿಸಬೇಕು. ಸುಮ್ಮನೆ ಹೋಗಿ ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತ ಹೇಳಿದ್ರೆ ಅದಲ್ಲ. ಇವತ್ತು ರೈತರ ಬೇಡಿಕೆ ಏನದ ಅದು ಈಡೇರಿಸಿದ್ರೆ ಮಾತ್ರ ಒಂದು ಒಳ್ಳೇದಾಗ್ತದ. ಈ ಸರ್ಕಾರ ಅಂತೂ ಇಂಥ ಭ್ರಷ್ಟ ಸರ್ಕಾರ ನಾವು ಎಂದೂ ನೋಡಲಿಲ್ಲ. ಇವತ್ತು ಯಾವುದೂ ಮಾಡಕ್ತಾ ಇರಲಿಲ್ಲ. ಬರೇ ಆಶ್ವಾಸನೆಗಳು ಮಾತ್ರ, ನಾನು ಅಷ್ಟು ಕೋಟಿ ಇಷ್ಟು ಕೋಟಿ ಮಾಡಿವ ಅಂತ ಹೇಳ್ಕಂತ ಬರೇ ಸುಳ್ಳು ಹೇಳ್ಕಂತ ಹೊಂಟಾರ ಹೊರತು ಈ ರೈತರ ಬೇಡಿಕೆಗೆ ಈಡೇರ್ಸಕ್ಕೆ ಸಾಧ್ಯ ಆಗದಂಥ ಸರ್ಕಾರ. ಈ ಸರ್ಕಾರಕ್ಕೆ ಏನು ಬಂದದ ಹೊತ್ತು ರೈತರು ಸಾಪೆ ತಗಲ್ದೇ ತಗಲ್ದೇ ಇದಕ್ಕೆ ಅಂತೇಳಿ ನಾನು ಭಾವನೆ. ಯಾಕಂದ್ರೆ ಇವತ್ತು ನೋಡ್ರಿ, ಪ್ರತಿ ಕ್ವಿಂಟಲ್ಗೆ 8,000 ರೂಪಾಯಿ ಕೊಡ್ತೇವೆ ಅಂತ ಹೇಳಿದವ್ರೆ ಅವರು CC ಅವರು. ಇವತ್ತು ನೋಡಿದ್ರೆ ಅಲ್ಲಿ ಗಂಜಿನಾಗ ನೋಡಿದ್ರೆ ನೀನು ಯಾವ 20,000 ಲಂಚ ಕೊಟ್ರೆ ತಗೊಂತೀವಿ ಒಳಗ, ಇಲ್ಲಾಂದ್ರೆ ಗಾಡಿ ವಾಪಸ್ ಅಂತ ಓಪನ್ ಎಲ್ಲ ಮೀಡಿಯಾದಾಗ ಬಂದದ ಅವೆಲ್ಲ ಮಾತಾಡಿದ್ದು. ಈಗ ರೈತರಿಗೆ ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಂಡ್ರೆ ಈಗ ಏನು ಮಾಡ್ಬೇಕು, ಅವ್ರು ಎಲ್ಲಿ ಹೋಗ್ಬೇಕು? ಇಲ್ಲಿ ಅವರು ತಂದು ಮಾರ್ಕೊಂಡ್ರೆ 1 ಎಕರೆ ಹತ್ತಿ ಬೆಳೆದು ತಂದು ಮಾರ್ಕೊಂಡು ಹೋದ್ರೆ ಅವ್ರಿಗೆ ಒಂದು 10,000 ಉಳಿಲಾರದ ಪರಿಸ್ಥಿತಿ ರೈತರಿಗೆ ಅದ. ಅದ್ರ ಸಂಬಂಧ ರೈತರು ಕೂಡ ಇವರೆಲ್ಲ ಆಟ ಆಡ್ತದೆ ಸರ್ಕಾರ. ಅದಕ್ಕೆ ಸರಿಯಾದ ಪಾಠ ಮುಂದಿನ ದಿನಗಳಲ್ಲಿ ಇದೇ ರೈತರಿಗೆ ಕಲಿಸ್ತಾರ. ಅದಕ್ಕೆ ಈ ಸರ್ಕಾರ ಯಾವಾಗ ಹೋಗ್ತದೆ ಯಾವಾಗಿಲ್ಲ ಅಂದಂಗೆ ರೈತರಿಗೆ ಗೋಳಾಡತಾ ಇದೆ. ಅದಕ್ಕೆ ದಯವಿಟ್ಟು ಇವೆಲ್ಲ ಸರ್ಕಾರ ಗಮನಕ್ಕೆ ಒಯ್ಬೇಕಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳನ್ನು ನಾವು ಮನವಿ ಮಾಡೀವಿ. ಈಗ ತಹಸೀಲ್ದಾರ್ ಕೇಳಿದ್ರೆ ಇಲ್ಲರಿ ನಾವೆಲ್ಲ ಸರ್ಕಾರಕ್ಕೆ ಸಬ್ಮಿಟ್ ಮಾಡೀವಿ, ಎಲ್ಲ ಸರ್ವೆ ಮಾಡಿ ಕೇಸ್ ಅಂತೇಳಿ ಇವತ್ತಿನವರೆಗೆ ಯಾವುದೂ ಇದಕ್ಕೆ ಉತ್ತರ ಇಲ್ಲ, ಪತ್ರ ಇಲ್ಲ, ಹಿಂಗಾಗ್ಬಿಟ್ಟದ. ಅದಕ್ಕೆ ದಯಮಾಡಿ ಇವೆಲ್ಲ ಮಾಡಿಕೊಡ್ಬೇಕು.
ಕೆಪಿಎಸ್ ಶಾಲೆ ನೆಪದಲ್ಲಿ ಸರ್ಕಾರಿ ಶಾಲೆ ಮುಚ್ಚುವ ಹುನ್ನಾರ ನಡೆಸಿದೆ ಎಂಬುದನ್ನು ಖಂಡಿಸಿ ಎಐಡಿಎಸ್ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಇಂದು ಟಿಪ್ಪು ಸುಲ್ತಾನ್ ಉದ್ಯಾನದಲ್ಲಿ ಪ್ರತಿಭಟನೆ ನಡೆಸಿದರು. ರಾಜ್ಯ ಸರ್ಕಾರ ರಾಜ್ಯದಲ್ಲಿ 700 ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳನ್ನು ಆರಂಭಿಸಲು ನಿರ್ಧರಿಸಿದೆ. ಸರ್ಕಾರಿ ಆದೇಶದಲ್ಲಿ ತಿಳಿಸಿರುವಂತೆ ಮ್ಯಾಗ್ನೆಟ್ ಶಾಲೆಯ 3ರಿಂದ 5 ಕಿಲೋಮೀಟರ್ ವ್ಯಾಪ್ತಿಯ ಶಾಲೆಗಳನ್ನು ಈ ಶಾಲೆಗಳಲ್ಲಿ ಸಮ್ಮಿಳಿತಗೊಳಿಸಲಾಗುತ್ತದೆ. ಈಗಾಗಲೇ ಈ ಮಾದರಿಯಲ್ಲಿ ಚನ್ನಪಟ್ಟಣ ತಾಲೂಕಿನ ಹೊಂಗನೂರಿನ ಸರ್ಕಾರಿ ಶಾಲೆಯನ್ನು ಮ್ಯಾಗ್ನೆಟ್ ಶಾಲೆ ಎಂದು ಗುರುತಿಸಲಾಗಿದೆ. ಹೊಂಗೂರಿನಿಂದ 6 ಕಿಲೋಮೀಟರ್ ವ್ಯಾಪ್ತಿಯೊಳಗಿರುವ 77 ವಿದ್ಯಾರ್ಥಿಗಳಿರುವ ಹೂಡಿಗೆ ಹೊಸಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆ, 82 ವಿದ್ಯಾರ್ಥಿಗಳಿರುವ ಕನ್ನಿದೊಡ್ಡಿ ವಿದ್ಯಾರ್ಥಿಗಳಿರುವ ಅಮ್ಮದೊಡ್ಡಿ ಶಾಲೆ, 100 ವಿದ್ಯಾರ್ಥಿಗಳಿರುವ ಸಂತೆ ಮೊಗ್ಗನಹಳ್ಳಿ ಶಾಲೆ, 20 ವಿದ್ಯಾರ್ಥಿಗಳಿರುವ ಮೊಗ್ಗನಹಳ್ಳಿ ದೊಡ್ಡ ವಿದ್ಯಾರ್ಥಿಗಳಿರುವ ಸುಣ್ಣಘಟ್ಟ ಶಾಲೆಗಳನ್ನು ಹೊಂಗನೂರಿನ ಏಕೀಗಕ್ಕೆ ತುರ್ತಾಗಿ ವಿಲೀನಗೊಳಿಸಿ ಕ್ರಮ ಕೈಗೊಳ್ಳಲು ಆದೇಶ ನೀಡಲಾಗಿದೆ. ತತ್ಪರಿಣಾಮ ಈ ಊರುಗಳ ಜನರಲ್ಲಿ ಈಗಾಗಲೇ ಆತಂಕ ಸೃಷ್ಟಿಯಾಗಿದೆ ಮತ್ತು ತಮ್ಮ ಊರಿನ ಶಾಲೆಗಳು ಉಳಿಯಬೇಕು ಮತ್ತು ಅವುಗಳನ್ನು ಅಭಿವೃದ್ಧಿಪಡಿಸಿ ಊರಿನ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಖಾತ್ರಿಪಡಿಸಬೇಕೆಂಬುದು ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ.
ಬೇಕೇ ಬೇಕು, ಬೇಕೇ.
ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ನಷ್ಟಕ್ಕೆ ಗುರಿಯಾದ ರೈತರಿಗೆ ತಕ್ಷಣ ಪರಿಹಾರ ನೀಡುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿತು. ಮುಂಗಾರು ಹಂಗಾಮಿನಲ್ಲಿ ರೈತರು ಹತ್ತಿ, ಭತ್ತ, ಮೆಣಸಿನಕಾಯಿ, ಜೋಳ, ತೊಗರಿ, ಈರುಳ್ಳಿ, ಇತರೆ ತರಕಾರಿ ಬೆಳೆ ಬಿತ್ತಿದ್ದಾರೆ. ಆದರೆ ಅತಿಯಾದ ಮಳೆಯಿಂದ ಅತಿವೃಷ್ಟಿಯಾಗಿ ರೈತರ ಬೆಳೆಗಳು ನಷ್ಟಕ್ಕೆ ಒಳಗಾಗಿವೆ. ಈ ಬಗ್ಗೆ ರೈತ ಸಂಘ ಸರ್ಕಾರದ ಗಮನಕ್ಕೆ ತರಲಾಗಿ ಸ್ವತಃ ಮುಖ್ಯಮಂತ್ರಿಗಳ ವೈಮಾನಿಕ ಸಮೀಕ್ಷೆ ನಡೆಸಿ ಆಯಾ ಬೆಳೆಗಳಿಗೆ ಅನುಸಾರವಾಗಿ ಪರಿಹಾರದ ಮೊತ್ತವನ್ನು ಘೋಷಣೆ ಮಾಡಿರುತ್ತಾರೆ. ಆದರೆ ಜಿಲ್ಲೆಯ ಯಾವೊಬ್ಬ ರೈತನ ಖಾತೆಗೆ ಅತಿವೃಷ್ಟಿಯ ಪರಿಹಾರದ ಹಣ ಜಮಾ ಆಗಿರುವುದಿಲ್ಲ. ಜಿಲ್ಲೆಯಲ್ಲಿ ಅತಿ ಬೆಳೆಯು ಪ್ರದೇಶ ವಹಿಸಬೇಕು. ಈಗಾಗಲೇ ನಷ್ಟಗೊಂಡ ರೈತರ ಬೆಳೆಗೆ ಬೆಂಬಲ ಬೆಲೆಯನ್ನು ನೀಡಲು ಸರ್ಕಾರ ಮುಂದಾಗಬೇಕೆಂದು ಒತ್ತಾಯಿಸಿದರು.
ಬೇಕೇ ಬೇಕು, ಮೋಸವನ್ನು ತಡೆಗಟ್ಟಲೇಬೇಕು. ರಾಯಚೂರಿನಲ್ಲಿನ ಗುಂಟೂರು ಬ್ಯಾಡಗಿ ಮಾದರಿಯಲ್ಲಿ ಮೆಣಸಿನಕಾಯಿ ಮಾರುಕಟ್ಟೆ ಆಗಲೇಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ನಾರಾಯಣಪುರ್ ಬಲದಂಡೆ ನಾಲೆಯನ್ನು ಕೂಡಲೇ ದುರಸ್ತಿ ಮಾಡಲೇಬೇಕು. ಗ್ರಾಮೀಣ ಭಾಗದ ರಸ್ತೆಗಳನ್ನು ಕೂಡಲೇ ದುರಸ್ತಿ ಮಾಡಲೇಬೇಕು. ಬೇಕೇ ಹೋರಾಟ? ಯಾತಕ್ಕಾಗಿ ಹೋರಾಟ? ಹತ್ತಿ ಖರೀದಿ ಕೇಂದ್ರಗಳಲ್ಲಿ ಅನ್ಯ ರಾಜ್ಯದ ಅಧಿಕಾರಿಗಳನ್ನು ಕೂಡಲೇ ಸಸ್ಪೆಂಡ್ ಮಾಡಲೇಬೇಕು.
ಎಲ್ಲ ನೋಡಿದ್ರು, ಎಲ್ಲೆಲ್ಲಿ ತೊಂದರೆ ಆಗ್ಯದ ಅಂತೇಳಿ ಅವರೇ ಘೋಷಣೆ ಮಾಡ್ಯಾರ. ಘೋಷಣೆ ಮಾಡ್ರ, ತೋಟಗಾರಿಕೆ ಬೆಳೆಗಿಷ್ಟು, ಕೃಷಿಗಿಷ್ಟು, ನೀರಾವರಿಗಿಷ್ಟು ಅಂತ ಘೋಷಣೆ ಮಾಡಿ ಹೋಗ್ಯಾರ. ಅದು ಈಗ ಇದು ಮಾಡುವಲ್ರಿ ಅಂತೇಳಿ ಅದೊಂದು ಒತ್ತಾಯ ಮಾಡಕತ್ತೀವಿ. ತಕ್ಷಣ ರೈತರ ಖಾತೆಗೆ ಹಣ ಜಮಾ ಆಗ್ಬೇಕು ಪರಿಹಾರದ್ದು. ಎಷ್ಟೇ ಕೊಡ್ಲಿ ನೀವು ಕೊಟ್ಟರೆ ಹೋದ್ರೆ ಎಷ್ಟಾಗ್ತದ? 6,700. ಭಾಳ ಅಂದ್ರೆ ಬೇಡ, ಚಲೋ ಹತ್ತಿ ಅಂದ್ರೆ 7,000 ಕೊಡ್ರಿ. ಒಂದು ಕ್ವಿಂಟಲ್ಗೆ 1,000 ರೂಪಾಯಿ ನಿಮಗೆ ಹೊರ ಒಪ್ಪಂದ ಆಗಿದೆ. ಮಾಡಬೇಡ್ರಿ ರೈತರು ಜಾಸ್ತಿ, ನೀವು ಗೌರ್ಮೆಂಟ್ನವ್ರು ತಗೊಂಡು ಸಿಗೋದಿಲ್ಲ ಅಂತ.
ಭ್ರಷ್ಟ ಸರ್ಕಾರ ತಾಂಡ್ರ ತಾಕ್ನಲ್ಲಿ ಇಲ್ಕಿಲ್ಲ ಅಲ್ಲಿ ತಾಗಂಗಿತ್ತ ಬಂದ್ರೆ ನೇರವಾಗಿ ತಾಗಬೇಕು, ಇಲ್ಕ ಬಂದು ಕ್ಯಾನ್ಸಲ್ ಮಾಡ್ಬೇಕು. ಇಲ್ಲ ಅಂದ್ರೆ ಇದು ಏನು ಯಾಪ ಫೋನ್? ಈಗ ನಾನು ಅಲ್ಲಿ ಒಂದು ಫೋನ್ ದೊಡ್ಡದು, ಎಲ್ಲರಲ್ಲಿ ಫೋನ್ ಬೇಕಾ? ತೋರ್ಸಿ. ಸಣ್ಣ ಸಣ್ಣ ಫೋನ್ ಎಷ್ಟು ಮಂದಿ? ಆ ಫೋನ್.
ಹೋರಾಟದ ಮುಖಾಂತರ ಜಿಲ್ಲಾಡಳಿತಕ್ಕೆ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ವಿಷಯ ಏನಂತಂದ್ರೆ, ಜಿಲ್ಲೆಯ ರೈತರ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸುವ ಬಗ್ಗೆ. ಮಾನ್ಯರೇ, ಪ್ರಸ್ತುತ ಮುಂಗಾರು ಹಂಗಾಮಿ
ಅದಿರೋದೊಂದು 3-4 ಎಕರೆ ಗೋಮಾಳ ಭೂಮಿ ಐತೆ ಅಲ್ಲಿ. ಹತ್ತಿ ಸರ್, ಹತ್ತಿ. ಅದ್ರ ಸಲುವಾಗಿ ಅದ್ರದ್ದೊಂದು ಅದನ್ನ.